ಈ ಸಚಿವರಿಗೆ ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಕಾರ್ಮಿಕರ ಮಕ್ಕಳ ಲ್ಯಾಪ್ಟಾಪ್ ವಿಚಾರವಾಗಿ ಇಲಾಖೆವಾರಿಗೆ ಅರ್ಜಿಯನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಸಾಗರ ತಾಲೂಕಿಗೆ ಬಂದಿರತಕ್ಕಂಥ ಅರ್ಜಿಗಳಲ್ಲಿ ಐವತ್ತಾರು ಲ್ಯಾಪ್ಟಾಪ್ಗಳು ಬಂದಿರ್ತವೆ. ಅದರಲ್ಲಿ ನಾವು ಎರಡು ಹೋಬಳಿಯನ್ನು ಸರ್ವೆ ಮಾಡಿದಾಗ ಇಪ್ಪತ್ತಾರು ಲ್ಯಾಪ್ಟಾಪ್ಗಳು ಹಂಚಿಕೆ ಆಗಿರುತ್ತೆ. ಅದರಲ್ಲಿ ಇಪ್ಪತ್ತಾರರಲ್ಲಿ ಆರು ಜನ ಕಾರ್ಮಿಕರಲ್ಲ ಅದವರಿಗೆ ಕೊಟ್ಟಿರ್ತಾರೆ ಅಂತೇಳಿ ಈಗಾಗಲೇ ನಾವು ಸಚಿವಾಲಯಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಸಂಸದರಿಗೆ ಮತ್ತು ತಾಲೂಕು ಅಧಿಕಾರಿಗಳಿಗೆ ಮತ್ತು ತಾಲೂಕು ಎಮ್ ಎಲ್ ಎಗೆ ಎಲ್ಲ ಅಧಿಕಾರಿಗಳಿಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೆಮವನ್ನು ಕೊಟ್ಟಿರ್ತೀವಿ. ಅವರು ಇಲಾಖೆಯಿಂದ ನಮಗೆ ಯಾವ ಆಧಾರದ ಮೇಲೆ ನೀವು ಸಮೀಕ್ಷೆ ಮಾಡಿದ್ದೀರಿ ಅದನ್ನು ನಮಗೆ ವರದಿ ಕೊಡಿ ಅಂತ ಕೇಳಿದ್ದಾರೆ. ಅದರ ಮುಖೇನ ಇವತ್ತು ಪತ್ರಿಕಾ ಭವನದಲ್ಲಿ ವಿಚಾರವನ್ನು ತಿಳಿಸಿ ನಮ್ಮ ಹತ್ರ ಇರ್ತಕ್ಕಂಥ ದಾಖಲಾತಿಗಳನ್ನು ಇಲಾಖೆವಾರಿಗೆ ತಲುಪಿಸೋದಕ್ಕೆ ಹೊರಟಿದ್ದೀವಿ.
ಕಾಡನ್ನು ಮಾಡಿಕೊಟ್ಟಿತ್ತು. ಈಗ ಈ ಬರ ಸರ್ಕಾರ ಅದು ಅದನ್ನು ತಡೆ ಹಿಡಿದು ಭಾಳ ಕಂಟ್ರೋಲ್ ಮಾಡ್ತದೆ. ಆದರೂ ಸ್ವಲ್ಪ ಕಾಡು ಲೋಪದೋಷ ಆಗತ್ತೆ ಇದೆ ಇಲ್ಲಿ ಈ ತಾಲೂಕಲ್ಲಿ ಆಗ್ತಾ ಇದೆ. ಅದು ಹಿಂದೆ ಮುಂದಿನ ದಿವಸ ಮಾಡ್ತೀವಿ ಅಂತ ಹೇಳ್ತಾರೆ. ಹೋದರೆ ನಾವು ಹೋದಾಗ ಹೇಳ್ತಾರೆ, ಆದರೆ ಆಗ್ತಾ ಇದೆ ಅಷ್ಟೇ.
ನಿಮ್ಮ ಸಂಘ ನಿಮ್ಮ
ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾವು ಲ್ಯಾಪ್ಟಾಪ್ ಅಲ್ಲಿ ಅವ್ಯವಹಾರ ನಡೆದಿದೆ ಅಂತೇಳಿ ಒಂದು ಮನವಿ ಮಾಡಿದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತೆ ಕಾರ್ಮಿಕರ ಸಚಿವರಿಗೆ ಮತ್ತೆ ಇಲ್ಲಿಯ ಸ್ಥಳೀಯ ಎಂ ಎಲ್ ಎಗಳಿಗೆ ಮತ್ತೆ ಎಂ ಪಿ ಅವರಿಗೆ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ನಾವು ಈ ಲೆಟರ್ ಬರೆದಿದ್ದೀವಿ. ಆ ಲೆಟರ್ ಬರೆದಿದ್ದಕ್ಕೆ ಕಾರ್ಮಿಕರ ಸಚಿವರು ಲೆಟರ್ಗೆ ಕಾರ್ಮಿಕರ ಸಾಗರ ತಾಲೂಕು ನಿರೀಕ್ಷಕರು ಏನು ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾವು ಲ್ಯಾಪ್ಟಾಪ್ ಕೊಡುವಾಗ ಕೊಡೋದಕ್ಕಿಂತ ಮುಂಚೆ ಅವರನ್ನ ಸ್ಥಳ ಪರಿಶೀಲನೆ ಮತ್ತೆ ಫೋಟೋ ಮತ್ತೆ ವಿಡಿಯೋ ತಗೊಂಡು ನಾವು ಲ್ಯಾಪ್ಟಾಪ್ ಅನ್ನ ಹಂಚಿಕೆ ಮಾಡಿದೀವಿ ಅಂತ ಹೇಳಿ ನಮಗೆ ಆ ಲೆಟರ್ನ ನಮಗೂ ಕೊಟ್ಟಿದ್ದಾರೆ ಮತ್ತೆ ಕಾರ್ಮಿಕರ ಸಚಿವರು ಕೂಡ ಕಳಿಸಿಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಆದ್ರೆ ಅಲ್ಲಿ ನಡೆದಿದ್ದು ಏನಪ್ಪ ಘಟನೆ ಅಂತ ಹೇಳಿದ್ರೆ, ನಾವು ಆರೋಪ ಮಾಡಿದ ಮೇಲೆ ಆಮೇಲೆ ಸ್ಥಳ ಪರಿಶೀಲನೆ ಮತ್ತೆ ಫೋಟೋ ವಿಡಿಯೋಗಳನ್ನು ತರಿಸಿರುವಂತದ್ದು ಸಾಕ್ಷ್ಯಾಧಾರಗಳು ನಮ್ಮ ಹತ್ರ ಇದ್ದಾವೆ.
ಸಂಗ್ರಾಮ.
ನಮ್ಮ ಆರೋಪ ಇದು, ಅವರು ನಿಜವಾದ ಕಾರ್ಮಿಕರು ಕೊಟ್ಟಿಲ್ಲ.
ಹ್ಞೂ.
ನಮ್ಮ ಈ ಪತ್ರ ಏನು ನಾವೆಲ್ಲ ಕಾರ್ಮಿಕರ ಸಚಿವರಿಗೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತೆ ಇಲ್ಲಿ ಸ್ಥಳೀಯ ಎಂ ಎಲ್ ಎಗಳಿಗೆ ಎಂ ಪಿ ಅವರಿಗೆ ಕೊಟ್ಟ ಆದ ನಂತರ ಅವರು ಸ್ಥಳ ಪರಿಶೀಲನೆ ಮಾಡಿರುವಂತದ್ದು ನಮಗೆ ಸಾಕ್ಷ್ಯಾಧಾರಗಳು ಕಂಡು ಬರ್ತಾ ಇದ್ದಾವೆ. ಅದನ್ನ ನಾವು ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ ಇವ್ರ ಹೇಳಿಕೆ ತಪ್ಪಿದೆ, ಅದು ನಮ್ಮ ಉದ್ದೇಶ ಆಗಿದೆ. ನಿಜವಾದ ಕಾರ್ಮಿಕರಿಗೆ ಅವರು ಕೊಟ್ಟಿಲ್ಲ. ಮತ್ತೆ ಈ ವಿಚಾರದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸ್ಥಳೀಯ ಎಂ ಎಲ್ ಎಗಳು ಎಲ್ರಿಗೂ ಗೊತ್ತಿರುವ ಹಾಗೆ ಅಂದ್ರೆ ತುಂಬಾ ಆ, ಒಳ್ಳೆ ಹೃದಯದವರು, ಯಾರೇ ಕಾರ್ಮಿಕರಾಗ್ಲಿ ಮತ್ತೊಬ್ಬರು ಬಡವರು ಯಾರೇ ಕಂಡ್ರು ಕೂಡ ಅವರು ನಿಲ್ಲಿಸಿ ಮಾತಾಡಿಸಿ ಏನು ಹೇಗೆ ಸಮಾಜ ತಿಳಿಸಿ ಹೋಗುವಂತ ಅಂತವ್ರು. ಮಾರ್ಚ್ ಮೂರನೇ ತಾರೀಕು, ಹನ್ನೆರಡು ಹನ್ನೆರಡು ತಾರೀಕು ಮತ್ತೆ ಮಾರ್ಚ್ ಮಾರ್ಚಲ್ಲಿ ನಾವು ಕೊಟ್ಟಿರೋ ಅರ್ಜಿಗೆ ಆ, ಏನೂ ಕೂಡ ಉತ್ತರ ಸಿಕ್ಕಿಲ್ಲ ನಮಗೆ. ಸ್ಥಳೀಯ ಎಂ ಎಲ್ ಎ ಅವ್ರ ಕಡೆಯಿಂದನೂ ಉತ್ತರ ಸಿಕ್ಕಿಲ್ಲ, ಮತ್ತೆ ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರಿಂದನೂ ಕೂಡ ಉತ್ತರ ಸಿಕ್ಕಿಲ್ಲ, ಎಂ ಪಿ ಅವ್ರ ಕಡೆಯಿಂದನೂ ಉತ್ತರ ಸಿಕ್ಕಿಲ್ಲ ನಮಗೆ. ಅವರು ಚುನಾವಣಾ ಬಿಜಿಲಿ ಇರ್ಬೋದು ಅಂತ ಭಾವಿಸ್ಬೋದು. ಬಟ್ ಇಲ್ಲಿ ನಮಗೆ ಕಾರ್ಮಿಕ ಸಚಿವರಿಂದ ಏನು ಉತ್ತರ ಬಂದಿತ್ತು ಅದಕ್ಕೆ ಅದಕ್ಕೆ ಕಾರ್ಮಿಕರ ಇಲಾಖೆ, ಸಾಗರ ತಾಲೂಕು ಕಾರ್ಮಿಕರ ಇಲಾಖೆಯವರು ಉತ್ತರ ಈ ತರ ಕೊಟ್ಟಿದ್ದಾರೆ. ಆ ಉತ್ತರ ತಪ್ಪಿದೆ ಅನ್ನೋದು ನಮ್ಮ ಖಂಡನೆ. ಆ ಉತ್ತರ ಕಂಪ್ಲೀಟ್ಲಿ ತಪ್ಪಿದೆ. ಅದಕ್ಕೆ ನಾವು ಸಾಕ್ಷ್ಯಾಧಾರಗಳನ್ನು ಕೊಡ್ತೀವಿ. ಯಾಕಂದ್ರೆ ಅವರು ಅವ್ರ ಉತ್ತರ ಏನಿದೆ ಇಲ್ಲಿ ನಾವು ನಿಮಗೆ ಒಂದು ಕಾಪಿ ಕೂಡ ಕೊಟ್ಟಿದ್ವಿ. ಅವ್ರು ಏನ್ ಹೇಳಿದ್ದಾರೆ, ನಾವು ಫೋಟೋ ವಿಡಿಯೋ ಎಲ್ಲದೂ ತಗೊಂಡು ನಾವು ಕೊಟ್ಟಿದೀವಿ, ಅವ್ರನ್ನ ಪರಿಶೀಲನೆ ಮಾಡಿದೀವಿ ಅಂತ ಹೇಳಿದ್ದಾರೆ. ನಮ್ಮ ಅರ್ಜಿ ಹೋಗಿ ಆದ್ಮೇಲೆ ಪರಿಶೀಲನೆ ಮಾಡಿದ್ದಾರೆ. ಹಂಗಾಗಿ ಇಲ್ಲಿ ಬರೀ ನಮ್ಮ ತಾಲೂಕಲ್ಲಿ ಬರೀ ಐವತ್ತಾರು ಜನ ಕಾರ್ಮಿಕರು ಹುಡುಕಕ್ಕಾಗಿಲ್ಲ ಅಂತಂದ್ರೆ ಮತ್ತೆ ಇನ್ ಏನ್ ಕೆಲಸ ಮಾಡ್ತಾರೆ ಕಾರ್ಮಿಕರ ಇಲಾಖೆಯಲ್ಲಿ? ಹೇಳಿದ್ರೆ ನಾವು ಜಿಲ್ಲಾ ಜಿಲ್ಲೆಯಿಂದ ಈ ಲೀಸ್ಟ್ ಬಂದಿದೆ ಅಂತ ಹೇಳ್ತಾರೆ. ಜಿಲ್ಲೆಯಿಂದ ಲೀಸ್ಟ್ ಬಂದಾಗ ತಾಲೂಕು ಅಧಿಕಾರಿಗಳನ್ನ ಕೇಳಿದ್ರೆ ಜಿಲ್ಲೆಯವರು ಯಾರು ಅದನ್ನ ನಿರ್ಧಾರ ಮಾಡಲ್ಲ. ಇವ್ರು ಹೇಳ್ತಾರೆ ನಮಗೆ ತುಟಿಗೆ ತುಪ್ಪ ಸವರೋ ತರ, ಇಲ್ಲ ನಮ್ಗೆ ಜಿಲ್ಲೆಯಿಂದ ಬಂದಿತ್ತು ಈ ವರದಿ, ನಾವು ಜಿಲ್ಲೆಗೆ ಏನ್ ವರದಿ ಕೊಟ್ಟಿದ್ರು ಅದೇ ತರ ಮಾಡಿದೀವಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿಂದ ವರದಿ ಹೋಗದೆ ಜಿಲ್ಲೆಯವ್ರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ ಇದೆ. ಬಟ್ ಇವರು ಸಾಗರ ತಾಲೂಕು ಕಾರ್ಮಿಕರ ಅಧಿಕಾರಿಗಳು ಇದರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಬರೀ ಒಂದು ನಾವು ಒಂದು ಹದಿನಾಲ್ಕರಿಂದ ಹದಿನಾಲ್ಕು ಹದಿನಾಲ್ಕರಿಂದ ಹದಿನೈದು ಹಳ್ಳಿನ ನಾವು ಮೇಲ್ನೋಟ ಕಂಡಾಗ ಐವತ್ತಾರು ಲ್ಯಾಪ್ಟಾಪ್ ಅಲ್ಲಿ ಆರು ಜನರು ನಿಜವಾದ ಕಾರ್ಮಿಕರು ಅಲ್ಲ, ಕಟ್ಟಡ ಕಾರ್ಮಿಕರು ಅಲ್ಲ, ನಿಜವಾದ ಕಟ್ಟಡ ಕಾರ್ಮಿಕರಲ್ಲ ಅಂತವ್ರಿಗೆ ಕೂಡ ಕೊಟ್ಟಿದ್ದಾರೆ. ಅದನ್ನ ನಾವು ಖಂಡಿಸ್ತಾ ಇದ್ದೀವಿ. ನಮ್ಮ ಈ ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದಿಂದ ನಾವು ಖಂಡಿಸ್ತಾ ಇದ್ದೀವಿ.